ಬೆಳಗಾವಿಯಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಶೌರ್ಯ ದಿನವಾಗಿ ಸರಳವಾಗಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಬೆಳಗಾವಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನವನದಲ್ಲಿ ಸರಳವಾಗಿ ಅರ್ಥಪೂರ್ಣವಾಗಿ ಹೊಸ ವರ್ಷವನ್ನ ದಲಿತ ಸಮುದಾಯದ ಮುಖಂಡರು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಶೌರ್ಯ ದಿನವನ್ನಾಗಿ ಆಚರಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಬೆಳಗಾವಿ ಜಿಲ್ಲಾ ದಲಿತ ಸಮುದಾಯದ ಹಿರಿಯ ಮುಖಂಡರು ಮಲ್ಲೇಶ್ ಚೌಗ್ಲೆ, ಕೋರೆಗಾಂವ್ ಕದನವು ಒಂದು ಜನವರಿ ಹದಿನೆಂಟುನೂರ ಹದಿನೆಂಟರಂದು ಪೇಶ್ವೆ ಬಾಜಿರಾವ್ ಸೈನ್ಯ ಮಹಾರ ಸೈನ್ಯದ ನಡುವೆ ನಡೆಯಿತು. ಸುಮಾರು ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆ ಸೈನಿಕರನ್ನ ಮುನ್ನೂರು ಜನ ಮಹಾರ ಸೈನಿಕರು ಹೊಡೆದು ಹಾಕಿ ಎರಡ್ನೂರ ಆರು ವರ್ಷ ಆಯಿತು. ಈ ಯುದ್ಧದ ಸಂದರ್ಭದಲ್ಲಿ ಗೆದ್ದಂತಹ ನೆನಪಿಗಾಗಿ ಶೌರ್ಯ ದಿನವಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡಲಾಗುತ್ತಿದೆ ಎಂದರು. ತದನಂತರ ಮಾತನಾಡಿದ ದಲಿತ ಮುಖಂಡರು ಸುರೇಶ್ ತಳ್ವಾರ್ ಅವರು, ಈ ಯುದ್ಧ ನಡೆದಿರುವುದು ಯಾವುದೋ ಆಸ್ತಿ ಅಂತಸ್ತು ದುಡ್ಡಿಗಾಗಿ ಅಲ್ಲ, ಸ್ವಾಭಿಮಾನಕ್ಕಾಗಿ ಆದಂತಹ ಯುದ್ಧ. ತಮ್ಮವರು ಸ್ವಾಭಿಮಾನ ಉಳಿಸಿಕೊಳ್ಳಲು ಸತತವಾಗಿ ಹೋರಾಡಿ ಜನವರಿ ಒಂದನೆಯ ತಾರೀಕನ್ನ ಯುದ್ಧದಲ್ಲಿ ಗೆದ್ದಂತಹ ದಿನವನ್ನ ಶೌರ್ಯದ ದಿನವಾಗಿ ಕೋರೆಗಾಂವ್ನಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ. ಅದರಂತೆ ನಾವು ಕೂಡ ಬೆಳಗಾವಿ ನಗರದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡುತ್ತಿದ್ದೇವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಮೋಹನ್ ಕಾಂಬ್ಳೆ, ಸಚಿನ್ ಕಾಂಬ್ಳೆ, ಮಲ್ಲೇಶ್ ಚೌಗ್ಲೆ, ಸುರೇಶ್ ತಳ್ವಾರ್, ಕರೆಪ್ಪ ಮಲ್ಲೂರು, ಬಸವರಾಜ ರಾಯಪ್ಪ ಗೋಳ್, ಇತರೆ ದಲಿತ ಸಮುದಾಯದ ಮುಖಂಡರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಇವರು ಯುದ್ಧ ಆಡಿ ಮೂವತ್ತೊಂದನೇ ತಾರೀಕು ರಾತ್ರಿ ಚಾಲು ಆಗಿದ್ದ ಯುದ್ಧ ಬೆಳಿಗ್ಗೆ ಅದು ಮುಗೀತು. ಐದು ಸಾವಿರ ಅವರು ಪೇಶ್ವೆ ಸೈನಿಕರಿದ್ದಾಗ ಬರೀ ಮೂರುನೂರ ನಮ್ಮ ಮಹಾರ ಸೈನಿಕರು ಅವ್ರ ಜೊತೆ ಯುದ್ಧ ಆಡಿ ಈ ವಿಜಯೋತ್ಸವವನ್ನು ಇವತ್ತು ತಂದುಕೊಟ್ರು. ಅದಕ್ಕೆ ನಮನ ಮಾಡಾಕ ನಾವು ಇನ್ನೂವರೆಗೆ ಇದಕ್ಕೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ದಿನ ಮಾಡ್ತೈತಿ. ಇದ್ರ ಮುಂದೆ ಕೂಡ ಈ ಕಾರ್ಯಕ್ರಮ ನಡೆ ನಡೆಯೋದನ್ನೇ ಇದೆ. ಈಗಿನ ಯುವಕರು ಇದರ ಬಗ್ಗೆ ಭೀಮಾ ಕೋರೆಗಾಂವ್ ಬಗ್ಗೆ ಹೆಚ್ಚಿಗೆ ತಿಳ್ಕೊಂಡಾರ. ಇವತ್ತು ಅಲ್ಲಿ ಜನ ಸಮುದಾಯ ಜನಸಂಖ್ಯೆ ನೋಡ್ರೆ ಹೆಚ್ಚಿಗೆ ಹೆಚ್ಚು ಈಗಿನ ಯುವಕರ, ಯುವತಿಯವರು, ಮಹಿಳೆಯರು ಹೆಚ್ಚಿಗಿದ್ದಾರೆ. ಇದು ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವನ್ನು, ಬಾಬಾ ಸಾಹೇಬ್ ಕೊಟ್ಟಿದಂಥ ಸಂವಿಧಾನವನ್ನು ಇಡೀ ದೇಶ ತುಂಬ ಕೊಟ್ಟು ಈ ಸಂವಿಧಾನ ರಕ್ಷಣೆ ಕೆಲಸ ಈಗಿನ ಯುವಕರು ಮಾಡ್ತಾರೆ ಅಂತ ನಮಗೆಲ್ಲರಿಗೂ ಒಂದು ವಿಶ್ವಾಸ ಇದೆ. ಈಗ ಮುಂದೆ ಬರೋ ದಿನದಲ್ಲಿ ಈ ದೇಶದ ಚುಕ್ಕಾಣಿಯನ್ನು, ಅದೇ ರೀತಿ ನಮ್ಮ ಸಮುದಾಯಕ್ಕೆ ಆಗುವಂಥ ಅನ್ಯಾಯಗಳಾಗಲಿ, ಏನೋ ಹೋರಾಟಗಳಾಗಲಿ, ಇದ್ರ ಮುಂದೆ ಯುವಕರು ಮತ್ತು ಮಹಿಳೆಯರು ಮಾಡ್ತಾರೆ ಅಂತ ನಮ್ಮ ಒಂದು ವಿಶ್ವಾಸ ಇದೆ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಮುಂದುವರಿತಾರೆ ಮತ್ತು ಸಂವಿಧಾನ ರಕ್ಷಣೆ ಮಾಡೋ ಕೆಲಸ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಾರವಿಂದಗಳಲ್ಲಿ ವಂದಿಸುತ್ತಾ, ಇವತ್ತಿನ ದಿವಸ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ನಿಮಿತ್ತವಾಗಿ ಬೆಳಗಾವಿ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳ ಸಹಯೋಗದಲ್ಲಿ ನಾವು ಇವತ್ತಿನ ದಿವಸ ಶೌರ್ಯ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ.
ನಮ್ಮ ಮಹಾರ್ ಸೈನಿಕರು ಪೇಶ್ವೆಗಳ ವಿರುದ್ಧ ಹೋರಾಡಿ ಆಗಿನ ಕಾಲದಲ್ಲಿ ಸ್ವಾಭಿಮಾನಕ್ಕಾಗಿ, ಅಂದ್ರೆ ಈ ಯುದ್ಧ ಆದದ್ದು ಯಾವುದೋ ಆಸ್ತಿ ಅಂತಸ್ತು ದುಡ್ಡಿಗಾಗಿ ಆದದ್ದಲ್ಲ, ಇದು ಒಂದು ಸ್ವಾಭಿಮಾನಕ್ಕಾಗಿ ಆದಂಥ ಯುದ್ಧ. ಈ ಯುದ್ಧ ನಮ್ಮವರು ತಮ್ಮ ಸ್ವಾಭಿಮಾನವನ್ನು ಉಳಿಸಿಕೊಳ್ಳೋಗೋಸ್ಕರ ಪೇಶ್ವೆಗಳ ವಿರುದ್ಧ ಸತತವಾಗಿ ಹೋರಾಡಿ ಒಂದನೇ ತಾರೀಕಿನ ದಿವಸ ಕೋರೆಗಾಂವದಲ್ಲಿ ವಿಜಯ ಸಾಧಿಸಿ ಆ ದಿನವನ್ನು ನಾವು ಎಲ್ಲರೂ ನಮ್ಮ ಹಿರಿಯರು ಯುದ್ಧದಲ್ಲಿ ಗೆದ್ದಂಥ ದಿನವನ್ನು ಶೌರ್ಯ ದಿನವನ್ನಾಗಿ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ಯಾನವನದಲ್ಲಿ ಬೆಳಗಾವಿ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳೆಲ್ಲರೂ ಕೂಡಿಕೊಂಡು ನಾವು ನಮ್ಮ ಹಿರಿಯರಿಗೆ ಸ್ಮರಣೆಯನ್ನು ಸಲ್ಲಿಸುವ ಸಲುವಾಗಿ ನಾವು ಕೂಡಿಕೊಂಡಿದ್ದೇವೆ. ಇದರ ಜೊತೆಗೆ ಈ ವರ್ಷದಿಂದ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಇನ್ನು ಪ್ರತಿ ವರ್ಷವೂ ಇದೇ ರೀತಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗುತ್ತೇವೆ.
ನಮ್ಮ ಜಿಲ್ಲೆಯಲ್ಲಿ ವಿಜಯೋತ್ಸವ ಕಾರ್ಯಕ್ರಮ ಯಾವ ರೀತಿ ತಯಾರಿ, ಯಾವ ಥರ ಹಮ್ಮಿಕೊಂಡಿದ್ದಾರೆ?
ಅಂದ್ರೆ ಎಲ್ಲ ತಾಲೂಕಿನಲ್ಲಿನೂ ಆಯಾ ತಾಲೂಕಿದಾಗ ಎಲ್ಲರೂ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದರ ನಿಮಿತ್ತವಾಗಿ ಬೆಳಗಾವಿ ಜಿಲ್ಲೆಯಲ್ಲಿಯೂ ಸಹಿತ ಜಿಲ್ಲಾ ಕೇಂದ್ರ ಆಗಿರುವುದರಿಂದ.
Bureau report Santosh M Honnalli.